ಉಡುಪಿ ಜಿಲ್ಲಾ ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ. ಸಿಐಟಿಯು ಜಿಂದಾಬಾದ್ ಮಾಡಿರಿ. ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಸವಲತ್ತು ಅರ್ಜಿಗಳನ್ನು ಕೂಡಲೇ ಮಂಜೂರು ಮಾಡಿರಿ. ಹೆಚ್ಚಳ ಮಾಡಿದ ಸವಲತ್ತುಗಳನ್ನು ಕೂಡಲೇ ಜಾರಿಗೊಳಿಸಿರಿ. ಕಟ್ಟಡ ಕಾರ್ಮಿಕರ ಸವಲತ್ತುಗಳನ್ನು ರಾಜ್ಯ ಸರ್ಕಾರದ ನೀತಿಗೆ ಧಿಕ್ಕಾರ. ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ. ಉಡುಪಿ ಜಿಲ್ಲಾ ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ. ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಉಡುಪಿ ಉಡುಪಿ ಜಿಲ್ಲಾ ಕಟ್ಟಡ ಕಾರ್ಮಿಕ ಸಂಘ ಜಿಂದಾಬಾದ್. ಉಡುಪಿ ಜಿಲ್ಲಾ ಕಟ್ಟಡ ಕಾರ್ಮಿಕ ಸಂಘ ಜಿಂದಾಬಾದ್. ಮಾಡಿ ಕಟ್ಟಡ ಕಾರ್ಮಿಕರ ಸವಲತ್ತು ಅರ್ಜಿಗಳನ್ನು ಕೂಡಲೇ ಮಂಜೂರು ಮಾಡಿ, ಮಾಡುವ ಸವಲತ್ತುಗಳನ್ನು ಕೂಡಲೇ ಜಾರಿಗೊಳಿಸಿ. ಕಟ್ಟಡ ಕಾರ್ಮಿಕರ ಸವಲತ್ತುಗಳನ್ನು ಜಾರಿಗೊಳಿಸಿದ ರಾಜ್ಯ ಸರ್ಕಾರದ ನೀತಿಗೆ ಧಿಕ್ಕಾರ. ರಾಜ್ಯ ಸರ್ಕಾರದ ನೀತಿಗೆ ಧಿಕ್ಕಾರ. ಉಡುಪಿ ಜಿಲ್ಲಾ ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ.
ಎಲ್ಲ ಕಟ್ಟಡ ಕಾರ್ಮಿಕರ
ಉಡುಪಿ ಜಿಲ್ಲಾ ಕಟ್ಟಡ ಮತ್ತು ಕಾರ್ಮಿಕರ ಸಂಘಕ್ಕೆ ಇಂಕಿಲಾಬ್ ಜಿಂದಾಬಾದ್. ಉಡುಪಿ ಜಿಲ್ಲಾ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರ ಸಂಘಕ್ಕೆ ಟಿಯು ಜಿಂದಾಬಾದ್. ಇನ್ಕಿಲಾಬ್ ಜಿಂದಾಬಾದ್. ಹೆಚ್ಚಳ ಹೆಚ್ಚಳ ಮಾಡಿರುವ ಸವಲತ್ತುಗಳನ್ನು ಜಾರಿ ಮಾಡಿರಿ. ಜಿಂದಾಬಾದ್. ಉಡುಪಿ ಜಿಲ್ಲಾ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರ ಸಂಘಕ್ಕೆ ಸಂಘಕ್ಕೆ ಟಿಯು ಜಿಂದಾಬಾದ್. ಹೆಚ್ಚಳ ಮಾಡಿರುವ ಸವಲತ್ತುಗಳನ್ನು ಜಾರಿ ಮಾಡಿರಿ. ಉಡುಪಿ ಜಿಲ್ಲಾ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರ ಸಂಘಕ್ಕೆ ಜಿಂದಾಬಾದ್. ಸಿಐಟಿಯು ಜಿಂದಾಬಾದ್.
ಜಾರಿಗೆ ಬರದ ಹಿನ್ನೆಲೆಯಲ್ಲಿ ಸಿ I T U ರಾಜ್ಯ ಮಟ್ಟದಲ್ಲಿ ಕಟ್ಟಡ ಕಾರ್ಮಿಕರನ್ನು ಸಂಘಟಿಸಿ ಕಟ್ಟಡ ಕಾರ್ಮಿಕರ ಸ್ಥಳೀಯ ಮಟ್ಟದ ಚಳವಳಿಗಳು, ಜಿಲ್ಲಾ ಮಟ್ಟದ ಚಳವಳಿಗಳು, ರಾಜ್ಯ ಮಟ್ಟದ ಚಳವಳಿಗಳು, ವಿಧಾನಸೌಧ ಚಲೋ ಚಳವಳಿ ಇತ್ಯಾದಿಗಳಾಗಿ ಮೂರು ವರ್ಷಗಳ ಕಾಲ ನಿರಂತರ ಹೋರಾಟ ನಡೆಸಿ ಎರಡು ಸಾವಿರದ ಆರನೇ ಇಸವಿ ನವೆಂಬರ್ ತಿಂಗಳಲ್ಲಿ ಕಲ್ಯಾಣ ಮಂಡಳಿಯ ಅಸ್ತಿತ್ವ ಕರ್ನಾಟಕ ರಾಜ್ಯದಲ್ಲಿ ಬಂತು. ಈ ಕಲ್ಯಾಣ ಮಂಡಳಿಗೆ ಎರಡು ಸಾವಿರದ ಏಳರ ಜುಲೈ ಅನಂತರ ಸದಸ್ಯರನ್ನು ನೋಂದಾಯಿಸುವ ಪ್ರಕ್ರಿಯೆ ಆರಂಭವಾಯಿತು. ಉಡುಪಿ ಜಿಲ್ಲೆಯಲ್ಲಿ ಸಿ I T ನೇತೃತ್ವದಲ್ಲಿ ಕಟ್ಟಡ.